ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ P D O exam ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂಥ ಪೇಪರ್ ಒನ್ ಇದರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಬಂದಿದ್ವಿ. ಇವತ್ತಿನ ವಿಡಿಯೋದ ಎಲ್ಲ ನೂರು ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳಾಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಮೊಬೈಲ್ ಫೋನ್ಗಳಲ್ಲಿ ಈ ಸೌಲಭ್ಯ ಇರೋದಿಲ್ಲ. ಮೊಬೈಲ್ ಫೋನ್ಗಳಲ್ಲಿ ಯಾವ ಸೌಲಭ್ಯ ಇರೋದಿಲ್ಲ ಅಂತ ಕೇಳ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಇವುಗಳಲ್ಲಿ ಯಾವುದೂ ಕೂಡ ಅಲ್ಲ. ಅಂದರೆ ಎಲ್ಲವೂ ಇರ್ತವೆ ಅಂತೆ. ಕ್ಯಾಲ್ಕುಲೇಟರ್ ಇರುತ್ತೆ, ಕ್ಯಾಮ್ರಾ ಇರುತ್ತೆ, ವಿಡಿಯೋ ಕಾಲಿಂಗ್ ಕೂಡ ಇರುತ್ತೆ. So option D is the right answer. A L U ಇದರ ಪೂರ್ಣ ವಿಸ್ತರಣೆ ಏನು? ಇದು ಕಂಪ್ಯೂಟರ್ ರಿಲೇಟೆಡ್ ಆಗಿರುವಂಥ ಒಂದು ವರ್ಡ್ ಆಗಿದೆ. ಸೊ ಎ ಎಲ್ ಯು ಅಂದರೆ ಅರಿಥಮೆಟಿಕ್ ಲಾಜಿಕ್ ಯೂನಿಟ್. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ option A is the right answer, arithmetic logic unit. ಮಾನವ ಶರೀರದ ನಿಯಂತ್ರಣ ಕೇಂದ್ರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ, ಮೆದುಳು. ಗುರುತ್ವಾಕರ್ಷಣ ಶಕ್ತಿಯಿಂದ ಸಮುದ್ರದ ಉಬ್ಬರ ಇಳಿತ ಆಗುವುದು ಯಾವುದರ ಗುರುತ್ವಾಕರ್ಷಣ ಶಕ್ತಿಯಿಂದ ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತ ಉಂಟಾಗತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಚಂದ್ರನ. ಸೊ ಚಂದ್ರನ ಗುರುತ್ವಾಕರ್ಷಣ ಶಕ್ತಿಯಿಂದಾಗಿಯೇ ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತ ಉಂಟಾಗುತ್ತೆ. Option C is the right answer. Sodium chloride ಏನಿದು? ಸೋಡಿಯಂ ಕ್ಲೋರೈಡ್ ಏನು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಬಿ, ಇದು ಉಪ್ಪು, ಟೇಬಲ್ ಸಾಲ್ಟ್. ಉಪ್ಪಿನ ರಾಸಾಯನಿಕ ಹೆಸರು ಸೋಡಿಯಂ ಕ್ಲೋರೈಡ್. ಒಂದು ಗಂಟೆ ಡ್ಯಾಶ್ಗಳಿಗೆ ಸಮನಾಗಿದೆ. ತುಂಬ ಈಸಿಯಾಗಿರೋ ಪ್ರಶ್ನೆ. ಸರಿಯಾದ ಉತ್ತರ ಇವುಗಳಲ್ಲಿ ಎಲ್ಲವೂ ಕೂಡ ಹೌದು. ನೋಡಿ, ತಕ್ಷಣಕ್ಕೆ ನಮ್ಗೆ ಏನಿಸುತ್ತೆ ಅಂದರೆ ಅರವತ್ತು ನಿಮಿಷ ಅಂತ ಇದನ್ನು ಗುರುತಿಸ್ಬಿಟ್ರೆ ತಪ್ಪಾಗುತ್ತೆ. ಯಾಕಂದರೆ ಒಂದು ಗಂಟೆ is equal to three thousand six hundred second ಕೂಡ ಹೌದು, three point six into ten seconds ಕೂಡ ಹೌದು, ಸಿಕ್ಸ್ಟಿ ಮಿನಿಟ್ಸ್ ಕೂಡ ಹೌದು. So option D is the right answer. ಕಂಪ್ಯೂಟರ್ನಲ್ಲಿನ ಅತಿ ವೇಗದ ಮೆಮೊರಿ ಯಾವುದು? ತುಂಬ ಸ್ಪೀಡ್ ಮೆಮೊರಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ cache. Option D is the right answer. ನಮ್ಮ ರಾಷ್ಟ್ರಗೀತೆಯನ್ನು ಬರೆದವರು ಯಾರು? ಸರಿಯಾದ ಉತ್ತರ option A Rabindranath Tagore. Option A is the right answer. ಮಾನವನು ಉಸಿರೆಳೆಯುವ ಮತ್ತು ಹೊರಬಿಡುವ ವಾಯುವುಗಳು ಅವಕ್ಕೇನಂತೀವಿ? ಮಾನವನು ಉಸಿರಾಟದ ಮೂಲಕ ತೆಗೆದುಕೊಳ್ಳುವಂಥ ಗಾಳಿ ಮತ್ತು ಹೊರಬಿಡುವಂಥ ಗಾಳಿಗೆ ಏನಂತೇಳಿ ಕರಿತೀವಿ? ಸರಿ ಉತ್ತರ ಆಪ್ಷನ್ ಎ ಪ್ರಾಣವಾಯು ಮತ್ತು ಅಂಗಾರವಾಯು ಅಂತ ಕರಿತೀವಿ. ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅಂತ ಕರಿತೀವಿ. ಪ್ರಾಣವಾಯು ಮತ್ತು ಅಂಗಾರವಾಯು ಅಥವಾ oxygen and carbon dioxide. Option A is the right answer. ಸಮಾನ ಲೋಹ ಚುಂಬಕ ಧ್ರುವಗಳು ಏನಾಗ್ತವೆ? ಸಮಾನ ಲೋಹ ಚುಂಬಕ ಧ್ರುವಗಳು ಏನಾಗ್ತವೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಪರಸ್ಪರ ಹಿಮ್ಮೆಟ್ಟಿಸುತ್ತವೆ, ಪರಸ್ಪರ ವಿಕರ್ಷಿಸುತ್ತವೆ ಅಥವಾ ಹಿಮ್ಮೆಟ್ಟಿಸುತ್ತವೆ.
ಸತ್ವವುಳ್ಳ ನರಗಳ ವ್ಯವಸ್ಥೆಯು ಈ ವಿಶಿಷ್ಟ ಕೋಶಗಳಿಂದ ತಯಾರಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ ನ್ಯೂರಾನ್ಸ್. ಜೀವಸತ್ವ ಸಿಯ ಕೊರತೆಯಿಂದ ನಿರ್ಮಾಣವಾಗುವ ರೋಗ. ವಿಟಮಿನ್ ಸಿ ಕೊರತೆಯಿಂದ ಯಾವ ರೋಗ ಬರುತ್ತೆ ಅಂತೇಳಿ ಸರಿಯಾದ ಉತ್ತರ ಆಪ್ಷನ್ ಎ ಸ್ಕರ್ವಿ ರೋಗ ಬರುತ್ತೆ. ಇನ್ನು ವಿಟಮಿನ್ ಸಿ ಇದೆಯಲ್ಲ, ವಿಟಮಿನ್ ಸಿಯಲ್ಲಿ ಸಿಟ್ರಸ್ ಆಸಿಡ್ ಇರುತ್ತೆ. ಇದು ಹುಳಿ ಇರುವಂತಹ ಹಣ್ಣುಗಳಲ್ಲಿ ಕಂಡುಬರುತ್ತೆ. ಇವುಗಳಲ್ಲಿ ಯಾವುದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಜಾವಾ. ಜಾವಾ ಇದೆಯಲ್ಲ, ಇದೊಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆಗಿದೆ. ದ್ಯುತಿ ಸಂಶ್ಲೇಷಣೆ, ಫೋಟೋಸಿಂಥಸಿಸ್ ಅಂತೀವಲ್ಲ, ಇದರ ಕಾರ್ಯವಿಧಾನವನ್ನು ಮಾಡುವುದು ಯಾವುದು? ಸರಿಯಾದ ಉತ್ತರ ದ್ಯುತಿ ಸಂಶ್ಲೇಷಣೆ ಗೊತ್ತಿದೆ ನಮಗೆ, ಇದನ್ನು ಕಾರ್ಯವಿಧ ಇದನ್ನು ಮಾಡೋದು ವನಸ್ಪತಿಗಳು ಅಥವಾ ಸಸ್ಯಗಳು. ಗದ್ದರ್ ಪಾರ್ಟಿಯ ಸಂಸ್ಥಾಪಕರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಲಾಲಾ ಹರ್ದಯಾಳ್. ಇವರು ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಗದ್ದರ್ ಪಾರ್ಟಿಯನ್ನು ಕಟ್ತಾರೆ. ಅಖಿಲ ಭಾರತ ಮುಸ್ಲಿಂ ಲೀಗ ಲೀಗನ್ನು ಡಿಸೆಂಬರ್ ಮೂವತ್ತು ಸಾವಿರದ ಒಂಬೈನೂರ ಆರರಂದು ಎಲ್ಲಿ ರಚಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಢಾಕಾ. ಇವತ್ತಿನ ಬಾಂಗ್ಲಾದ ಢಾಕಾದಲ್ಲಿ ಅಖಿಲ ಭಾರತ ಮುಸ್ಲಿಂ ಲೀಗನ್ನು ಮೂವತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ಆರರಂದು ರಚಿಸಲಾಯಿತು. Option A is the right answer. U S ಎದಲ್ಲಿ theosophical ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು? ಅಮೇರಿಕದಲ್ಲಿ ಥಿಯೋಸಾಫಿಕಲ್ ಸೊಸೈಟಿ ಸ್ಥಾಪನೆ ಮಾಡಿದವರು ಯಾರು? ಸರಿ ಉತ್ತರ ಆಪ್ಷನ್ ಸಿ ಮೇಡಮ್ ಬ್ಲಾವಟ್ಸ್ಕಿ ಮತ್ತು ವೋಲ್ಕಾಟ್. ಮೇಡಮ್ ಬ್ಲಾವಟ್ಸ್ಕಿ ಮತ್ತು Olcott. Option C is the right answer. ಪ್ರಧಾನಮಂತ್ರಿ ಜಸ್ಟಿನ್ ಟ್ರುಡೋ ಭಾರತದ ಭೇಟಿ ಮಾಡಿದ್ರು, ಯಾವ ದೇಶದ ಪ್ರಧಾನಮಂತ್ರಿ ಆಗಿದ್ದರು? ಸರಿಯಾದ ಉತ್ತರ ಆಪ್ಷನ್ ಸಿ ಕೆನಡಾ. ಗೀತಾ ಗೋಪಿನಾಥ್ ಅವರು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಇವರೊಬ್ಬ ಎಕನಾಮಿಸ್ಟ್, ಅರ್ಥಶಾಸ್ತ್ರಜ್ಞೆ. ಇಥನೇಷಿಯಾ ಅಂದರೆ ಏನು? ಇಥನೇಷಿಯಾ ಅಂದರೆ ಏನು ಅಂತ ಕೇಳಿದ್ರೆ ಆಪ್ಷನ್ ಬಿ ನೋವು ಮತ್ತು ವ್ಯಥೆಯಿಂದ ಮುಕ್ತವಾಗಲು ಉದ್ದೇಶಪೂರ್ವಕ ಜೀವನ ಅಂತ್ಯ ಮಾಡುವ ಪದ್ಧತಿ. ಇಥನೇಷಿಯಾ ಅಂದರೆ ದಯಾಮರಣ ಅಂತ ಕರಿತೀವಲ್ಲ ನಾವು ಕನ್ನಡದಲ್ಲಿ, ದಯಾಮರಣ. ಸೊ ಅದಕ್ಕೆ ಇಥನೇಷಿಯಾ ಅಂತ ಕರಿತೀವಿ. ಸೋಫಿಯಾ ಯಾರು ಅಥವಾ ಏನು? ಸೋಫಿಯಾ ಯಾವ ವಿಷಯಕ್ಕೆ ಸುದ್ದಿಯಲ್ಲಿದ್ದರು? ಸರಿಯಾದ ಉತ್ತರ ಆಪ್ಷನ್ ಬಿ ಜಗತ್ತಿನ ಮೊದಲ ರೋಬೋಟ್ ನಾಗರಿಕ. ಜಗತ್ತಿನ ಮೊದಲ ರೋಬೋಟ್ ನಾಗರಿಕ ಸೋಫಿಯಾ. ಶ್ರೇಣಿಯಲ್ಲಿನ ಯಾವ ಸಂಖ್ಯೆ ಹೊಂದುತ್ತಿಲ್ಲ? ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು. ಈಸಿ ಇದೆ. ಸರಿಯಾದ ಉತ್ತರ ಯಾವ ಸಂಖ್ಯೆ ಹೊಂದ್ತಾ ಇಲ್ಲ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ ಹದಿಮೂರು. ಸೊ ಆಪ್ಷನ್ ಸಿ ಹದಿನೈದು.
ಶ್ರೇಣಿಯಲ್ಲಿನ ತಪ್ಪು ಸಂಖ್ಯೆಯನ್ನು ಗುರುತಿಸಿ. ಸೊ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಮೂವತ್ತೊಂಬತ್ತು. ನೋಡಿ, ಮೂರೇಳು ಆರು, ಆರು ಒಂದು ಏಳು, ಏಳು ಹದಿನಾಲ್ಕು, ಹದಿನಾಲ್ಕು ಒಂದು ಹದಿನೈದು, ಹದಿನೈದು ಮೂವತ್ತು, ಮೂವತ್ತು ಒಂದು ಮೂವತ್ತೊಂದು ಆಗಬೇಕಿತ್ತು, ಬಟ್ ಇದು ತಪ್ಪಾಗಿದೆ. ಟ್ರಾಯ್ ಏನನ್ನ ಸೂಚಿಸುತ್ತೆ? ಟಿ ಆರ್ ಎ ಐ ಅಥವಾ ಟ್ರಾಯ್ ಇದೆಯಲ್ಲ, ಇದು ಏನನ್ನ ಸೂಚನೆ ಮಾಡುತ್ತೆ, ಏನನ್ನ ನಿರ್ದೇಶಿಸುತ್ತೆ? ಸರಿಯಾದ ಉತ್ತರ option D, Telecom Regulatory Authority of India. TRAI ಅಂದರೆ ಏನು ಕೇಳಿದ್ರೆ ಇದರ abbreviation Telecom Regulatory Authority of India. ಬ್ರಿಟಿಷರು ಭಾರತದಲ್ಲಿ ದೆಹಲಿಗಿಂತ ಮೊದಲು ಭಾರತದ ರಾಜಧಾನಿ ಎಲ್ಲಿತ್ತು? ಬ್ರಿಟಿಷ್ ಇಂಡಿಯಾದಲ್ಲಿ ಡೆಲ್ಲಿಗಿಂತ ಮೊದಲು ಭಾರತದ ರಾಜಧಾನಿ ಯಾವುದಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಎ ಕಲ್ಕತ್ತಾ. ಅನಿ ಬೆಸೆಂಟ್ ಅವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಯಾವ ಅಧಿವೇಶನದಲ್ಲಿ ಇದ್ದರು? ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಹದಿನೇಳು. ಸಾವಿರದ ಒಂಬೈನೂರ ಹದಿನೇಳರ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಅಧಿವೇಶನದ ಅಧ್ಯಕ್ಷತೆ ವಹಿಸಿದವರು ಶ್ರೀಮತಿ ಅನಿ ಬೆಸೆಂಟ್. ಮಹಾತ್ಮ ಗಾಂಧೀಜಿಯವರ ಯಾವ ಹೋರಾಟ ಕಾರ್ಖಾನೆ ಕೆಲಸಗಾರರಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಅಹಮದಾಬಾದ್ ಹೋರಾಟ ಅಥವಾ ಚಳುವಳಿ. ಒಂದು ಪಕ್ಷ ಖಚಿತವಾದ ಸಂಕೇತದಿಂದ K N I F E knife ಅನ್ನು I P G H C ಅಂತ ಬರೆದ್ರೆ ಡಾಕ್ಟರ್ ಅನ್ನ ಯಾವ ರೀತಿ ಬರೀಬಹುದು? ಸರಿಯಾದ ಉತ್ತರ option C B Q A V M T ಅಂತೇಳಿ ಬರೀಬಹುದು. ಎರಡು ಸಾವಿರದ ಹತ್ತೊಂಬತ್ತರ ಹತ್ತೊಂಬತ್ತರ ವಿಷಯ, ಪುರುಷರ ಸಿಂಗಲ್ಸ್ ಫ್ರೆಂಚ್ ಓಪನ್ ಗೆದ್ದವರು ಯಾರು? ಈಗ ನಿಮಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಕೇಳ್ತಾರೆ, ಇದಕ್ಕೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಫ್ರೆಂಚ್ ಓಪನ್ ಗೆದ್ದವರು ಯಾರು ಅಂತೇಳಿ. ಸೊ ಟೂ ತೌಸಂಡ್ ನೈನ್ಟೀನಲ್ಲಿ ಯಾರು ಗೆದ್ದಿದ್ರು ಕೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ರಾಫೆಲ್ ನಡಾಲ್ ಗೆದ್ದಿದ್ರು. ಹಾಗಾದರೆ ಟ್ವೆಂಟಿ ಫೋರಲ್ಲಿ ಯಾರು ಗೆದ್ದರು? ಈ ಕೆಳಗಿನ ಯಾವ ದೇಶಗಳಲ್ಲಿ ಏಷ್ಯಾದ ಪ್ರಥಮ ದೇಶವು ಒಂದೇ ಲಿಂಗದವರೊಳಗಿನ ಲಗ್ನ ಸಂಬಂಧಕ್ಕೆ ಮಂಜೂರಿ ಕೊಟ್ಟಿತು? ಸರಿಯಾದ ಉತ್ತರ ಆಪ್ಷನ್ ಸಿ ತೈವಾನ್. ಎರಡು ಸಾವಿರದ ಇಪ್ಪತ್ತ್ಮೂರರ I C C ಪುರುಷರ ವರ್ಲ್ಡ್ ಕಪ್ ಕ್ರಿಕೆಟ್ ಆಟದ ಯಜಮಾನ ಪದವನ್ನು ಯಾವ ದೇಶ ಸ್ವೀಕರಿಸಿತ್ತು ಸ್ವೀಕರಿಸಿತ್ತು? ಸೊ ಎರಡು ಸಾವಿರದ ಇಪ್ಪತ್ತ್ಮೂರರ I C C ಪುರುಷರ ವರ್ಲ್ಡ್ ಕಪ್ ಎಲ್ಲಿ ಆಯಿತು ಅಂತೇಳಿ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಮೋಹಿನಿ ಆಟ್ಟಂ ನೃತ್ಯ ಸ್ವರೂಪ ಯಾವ ರಾಜ್ಯದ್ದು? ಸೊ ಮೋಹಿನಿ ಆಟ್ಟಂ ಇದೆಯಲ್ಲ, ಇದು ಕೇರಳ ರಾಜ್ಯದ್ದು. Option A is the right answer. ನಿವೃತ್ತ I P S ಅಧಿಕಾರಿ ಕಿರಣ್ ಬೇಡಿ ಅವರನ್ನು ಯಾವ ರಾಜ್ಯದ ಲೆಫ್ಟಿನೆಂಟ್ ಗವರ್ನರ್ ಆಗಿ ನೇಮಕಾತಿ ಮಾಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಪುದುಚೇರಿ.
ಗಣಿತ ವಿಷಯದಲ್ಲಿ ಅಬೆಲ್ ಪಾರಿತೋಷಿಕ ಪ್ರಶಸ್ತಿ ಪಡೆದ ಟೂ ತೌಸಂಡ್ ನೈನ್ಟೀನಲ್ಲಿ ಯಾರಿಗೆ ಕೊಡಲಾಯಿತು? ಸರಿಯಾದ ಉತ್ತರ option A Karen Ahn Lek. A T ಎಂನಿಂದ card ಇಲ್ಲದೆ ಕ್ಯಾಶ್ ಪಡೆಯಲು ಯಾವ ಬ್ಯಾಂಕ್ ಯೋನೋ ಕ್ಯಾಶ್ ಪದ್ಧತಿಯನ್ನು ಪ್ರಾರಂಭಿಸಿದೆ? ಯೋನೋ, ಇದು ಎಸ್ ಬಿ I ಇದು ಯೋನೋ ಎಸ್ ಬಿ I ಅಂತಲೇ ಬರುತ್ತೆ. ಸೊ ಎಸ್ ಬಿ ಐದು option C is the right answer. ದಕ್ಷಿಣ ತೀರದ ರೈಲ್ವೆ ಝೋನ್ ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಸರಿಯಾದ ಉತ್ತರ option A Visakhapatnam. Rapid Action Force R A F ಯಾವುದರ ಒಂದು ವಿಶೇಷ ಭಾಗವಾಗಿದೆ? ಸರಿಯಾದ ಉತ್ತರ option C C R P F. C R P ಎಫ್ನ ಒಂದು ವಿಶೇಷ ಭಾಗವೇ ಆರ್ ಎ ಎಫ್ ಆಗಿದೆ. ಒಂದು ಪಕ್ಷ ಡಿವೈಡೆಡ್ ಬೈ ಅಂದರೆ ಪ್ಲಸ್, ಇಂಟು ಅಂದರೆ ಮೈನಸ್, ಪ್ಲಸ್ ಅಂದರೆ ಇಂಟು ಮತ್ತು ಮೈನಸ್ ಅಂದರೆ ಡಿವೈಡೆಡ್ ಬೈ ಆದಾಗ ಇದು ಏನಾಗಿ ಚೇಂಜ್ ಆಗುತ್ತೆ? ಮೂವತ್ತೆಂಟಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಐದು. ನೋಡಿ, ಈ ಚಿಹ್ನೆಗಳಿರುವ ಜಾಗದಲ್ಲಿ ನೀವು ಅದನ್ನು ಹಾಕ್ಕೊಳ್ತಾ ಹೋದರೆ ಈಸಿಯಾಗಿ ಗೊತ್ತಾಗುತ್ತೆ. ಎಂಟು ಪ್ಲಸ್ ಹದಿನೈದು ಮೈನಸ್ ಇರುವ ಜಾಗದಲ್ಲಿ ಡಿವೈಡೆಡ್ ಬೈ ಮೂರು, ಇಂಟು ಇರುವ ಜಾಗದಲ್ಲಿ ಮೈನಸ್ ನಾಲ್ಕು, ಪ್ಲಸ್ ಇರುವ ಜಾಗದಲ್ಲಿ ಇಂಟು ಎರಡು, ಎಷ್ಟಾಗುತ್ತೆ ನೋಡಿದ್ರೆ ಉತ್ತರ ಐದು ಬರುತ್ತೆ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಗಡಿಯಾರದ ಮುಳ್ಳುಗಳು ಎಷ್ಟು ಬಾರಿ ಒಂದು ಆಗ್ತವೆ, ಎಷ್ಟು ಬಾರಿ ಒಟ್ಟಿಗೆ ಸೇರ್ತವೆ ನಿಮಿಷದ ಮುಳ್ಳು ಮತ್ತು ಗಂಟೆಯ ಮುಳ್ಳುಗಳು? ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೆರಡು ಸಾರಿ. ಲೋಪವಾದ ಸಂಖ್ಯೆಯನ್ನು ಗುರುತಿಸಿ. ಸರಿಯಾದ ಉತ್ತರ ನಲವತ್ತಕ್ಕೆ ಆಪ್ಷನ್ ಎ ಹದಿನೈದು. ಶ್ರೇಣಿಯ ಮುಂದಿನ ಸಂಖ್ಯೆ ಯಾವುದು? ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತು ಮೂರಲೆ ಎಂಬತ್ತೊಂದು, ಎಂಬತ್ತ ಒಂದು ಮೂರಲೆ ಎಷ್ಟಾಗುತ್ತೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ಇನ್ನೂರ ನಲವತ್ತ ಮೂರು, ಟೂ ಫಾರ್ಟಿ ತ್ರೀ. ಕಾರಾಗೃಹದಲ್ಲಿ ಯಾವ ಸ್ವತಂತ್ರ ಹೋರಾಟಗಾರ ಅನ್ನ ಸತ್ಯಾಗ್ರಹ ಮಾಡಿ ಮೃತಪಡ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಜತಿನ್ ದಾಸ್. ಸಚಿವ ಸಂಪುಟದ ರಾಯಭಾರಿಗಳು ಕ್ಯಾಬಿನೆಟ್ ಮಿಷನ್ ಇದು ಭಾರತಕ್ಕೆ ಬಂದಿದ್ದು ಯಾವಾಗ? ಸರಿಯಾದ ಉತ್ತರ ಕ್ಯಾಬಿನೆಟ್ ಮಿಷನ್ ಭಾರತಕ್ಕೆ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ. ಸಪ್ತಾಂಗ ಥಿಯರಿ ಆಫ್ ಸ್ಟೇಟ್ ಅನ್ನು ಪ್ರತಿಪಾದನೆ ಮಾಡಿದವರು ಯಾರು? ಸಪ್ತಾಂಗ ಥಿಯರಿ ಆಫ್ ಸ್ಟೇಟ್ ಸರಿಯಾದ ಉತ್ತರ ಆಪ್ಷನ್ ಎ ಅರ್ಥಶಾಸ್ತ್ರದಲ್ಲಿ ಕೌಟಿಲ್ಯ.
ಈ ಕೆಳಗಿನವುಗಳಲ್ಲಿ ಯಾವುದು ಸರಿ ಇಲ್ಲ? ಯಾವ ಜಲಪಾತ ಯಾವ ನದಿ ಜೋಡಣೆ ಸರಿ ಇಲ್ಲ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲ್ಲಳ್ಳಿ ಕಾವೇರಿ ನದಿಯಿಂದ ಸೃಷ್ಟಿಯಾಗೋದಿಲ್ಲ. So option D is the right answer. ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ನಿರ್ದೇಶಕರು ಯಾರು? ಸರಿಯಾದ ಉತ್ತರ option A Anurag Kumar, I I S C. Beresheet ಇದು ಯಾವ ದೇಶದಿಂದ ಹಾರಿಸಿದ ಮೂನ್ ಲ್ಯಾಂಡರ್ ಆಗಿದೆ? ಬೇರ್ಶೀಟ್. ಸರಿಯಾದ ಉತ್ತರ ಆಪ್ಷನ್ ಸಿ ಇಸ್ರೇಲ್. ಎರಡನೇ ದುಂಡು ಮೇಜಿನ ಪರಿಷತ್ತು ಸಮಯದಲ್ಲಿ ಬ್ರಿಟನ್ನ ದೇಶದ ಪ್ರಧಾನಮಂತ್ರಿಯಾಗಿದ್ದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ರಾಮ್ಸೆ ಮ್ಯಾಕ್ಡೊನಾಲ್ಡ್. ಇವರು ಇಂಗ್ಲೆಂಡ್ನ ಪ್ರೈಮ್ ಮಿನಿಸ್ಟರ್ ಆಗಿದ್ದರು ಮ್ಯಾಕ್ಡೊನಾಲ್ಡ್. ಯಾವ ವರ್ಷದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆ ಮಾಡಲಾಯಿತು? Important question. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಹದಿನೈದು. Option B is the right answer. Kannada Sahitya Parishat. Karnataka ರಾಜ್ಯದ ಪ್ರಾಣಿ ಯಾವುದು? ರಾಜ್ಯ ಪ್ರಾಣಿ ಅಂತೇಳಿ ಯಾವುದನ್ನು ಕರಿತೀವಿ? ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತದ ಆನೆ. ಮ್ಯಾಪಿಲ್ಲಾ ರೆಬಿಲಿಯನ್ ಯಾವುದಕ್ಕೆ ಸಂಬಂಧಪಟ್ಟಿದೆ? ಸೊ ಮ್ಯಾಪಿಲ್ಲಾ ರೆಬಿಲಿಯನ್ ಇದೆಯಲ್ಲ, ಇದು ರೈತರ ಅತೃಪ್ತಿಗೆ ಸಂಬಂಧಪಟ್ಟಿದೆ. ಮ್ಯಾಪಿಲ್ಲಾ ರೆಬಿಲಿಯನ್. ಯಾವ ಪ್ರವಾಸಿಗ ತನ್ನ ಅನುಭವವನ್ನು ಕಿತಾಬ್ ಇ ರೆಹ್ಲಾ ಅಂತೇಳಿ ಬರೆದಿಟ್ಟಿದ್ದಾನೆ? ಸೊ ಸರಿಯಾದ ಉತ್ತರ ಯಾವ ಪ್ರವಾಸಿಗ ತನ್ನ ಅನುಭವವನ್ನು ಕಿತಾಬ್ ಇ ರೆಹ್ಲಾ ಅಂತೇಳಿ ಬರೆದಿಟ್ಟಿದ್ದಾರೆ ಕೇಳಿದ್ರೆ ಸರಿಯಾದ ಉತ್ತರ Ibn Battuta. Ibn Battuta. Option B is the right answer. Aihole ದೇವಾಲಯವನ್ನು ಕಟ್ಟಿಸಿದವರು ಯಾರು? ತುಂಬ ಸರಿ ಕೇಳಿದ್ದಾರೆ ಇದನ್ನ. ಸೊ ಐಹೊಳೆ ದೇವಾಲಯವನ್ನು ಕಟ್ಟಿಸಿದವರು ಆಪ್ಷನ್ ಎ ಚಾಲುಕ್ಯ ಅರಸರು, ಚಾಲುಕ್ಯ ದೊರೆಗಳು. ಕುವೆಂಪು ಅವರ ಯಾವ ಕೃತಿಗೆ ಸಾವಿರದ ಆರುನೂರ ಒಂಬೈನೂರ ಅರವತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಕೊಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀ ರಾಮಾಯಣ ದರ್ಶನಂ. ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಹರಿಹರ ಒಂದು. ಹಕ್ಕ ಬುಕ್ಕ ಅಂತೀವಲ್ಲ, ಸೊ ಹರಿಹರ ಒಂದು. ಸಾವಿರದ ಎಂಟುನೂರ ತೊಂಬತ್ತನೇ ಇಸ್ವಿಯಲ್ಲಿ ಕಲ್ಕತ್ತಾ ಯೂನಿವರ್ಸಿಟಿಯ ಪ್ರಥಮ ಮಹಿಳಾ ಪದವೀಧರೆ ಆದವರು ಯಾರು? First female graduate. ಸರಿಯಾದ ಉತ್ತರ ಆಪ್ಷನ್ ಎ ಕದಂಬಿನಿ ಗಂಗೂಲಿ. ಕದಂಬಿನಿ ಗಂಗೂಲಿ ಅವರು ಭಾರತದ ಮೊದಲ ಮಹಿಳಾ ಪದವೀಧರೆ. ಇವರು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಕಲ್ಕತ್ತಾ ಯೂನಿವರ್ಸಿಟಿಯಿಂದ ಡಿಗ್ರಿಯನ್ನು ಪಡೀತಾರೆ. ಬಂಗಾಳ ವಿಭಜನೆ ಎಷ್ಟರಲ್ಲಿ ನಡೆಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಟೋಬರ್ ಹದಿನಾರು ಸಾವಿರದ ಒಂಬೈನೂರ ಐದು.
ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳ, ಪೂರ್ವ ಬಂಗಾಳ ಅಂದರೆ ಇಂದಿನ ಬಾಂಗ್ಲಾದೇಶ ಮತ್ತು ಪಶ್ಚಿಮ ಬಂಗಾಳವಾಗಿ ಲಾರ್ಡ್ ಕರ್ಜನ್ ಲಾರ್ಡ್ ಕರ್ಜನ್ ಬಂಗಾಳ ವಿಭಜನೆಯನ್ನು ಮಾಡ್ತಾನೆ ಅಕ್ಟೋಬರ್ ಹದಿನಾರು ಸಾವಿರದ ಒಂಬೈನೂರ ಐದರಲ್ಲಿ. ಇಲ್ಬರ್ಟ್ ಮಸೂದೆಯನ್ನು ಜಾರಿಗೊಳಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಲಾರ್ಡ್ ರಿಪ್ಪನ್. ಈತನ ಈತನನ್ನ ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತ ಹೇಳಿ ಕರಿತೀವಿ, ನೆನಪಿರ್ಲಿ. ಸ್ಥಳೀಯ ಸರ್ಕಾರಗಳ ಪಿತಾಮಹ. ಬ್ರಿಟಿಷ್ ಸರ್ಕಾರವು ಜಲಿಯನ್ ವಾಲಾಬಾಗ್ ಕಗ್ಗೊಲೆ ತಪಾಸಣೆ ಮಾಡಲು ನೇಮಿಸಿದ ನಿಯೋಗ ಯಾವುದು? ಜಲಿಯನ್ ವಾಲಾಬಾಗ್ ಕಮಿಷನ್. ಜಲಿಯನ್ ವಾಲಾಬಾಗ್ನ ಕಗ್ಗೊಲೆ ನಂತರ ಯಾವ ಕಮಿಷನ್ನ ನೇಮಕ ಮಾಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಹಂಟರ್ ಆಯೋಗ ಅಥವಾ Hunter Commission. Option B is the right answer. ಭಾರತದ ಸರ್ವೋಚ್ಚ ನ್ಯಾಯಾಲಯ ಇತ್ತೀಚೆಗೆ ಯಾವ ಪರಿಚ್ಛೇದ ರದ್ದು ಮಾಡಿದೆ? ಸೊ ರದ್ದು ಮಾಡಿರುವ ಪರಿಚ್ಛೇದವನ್ನು ನಾವು ಕೇಳಿದಾಗ ಆಪ್ಷನ್ ಎ ನಾನೂರ ತೊಂಬತ್ತೇಳನೇ ಪರಿಚ್ಛೇದ. ಸ್ಟೀಫನ್ ಹಾಕಿಂಗ್ ರವರ ಗೌರವಾರ್ಥವಾಗಿ ಯಾವ ದೇಶವು ಬ್ಲ್ಯಾಕ್ ಹೋಲ್ ನಾಣ್ಯವನ್ನು ಜಾರಿಗೊಳಿಸಿದೆ? Black hole. ಸರಿಯಾದ ಉತ್ತರ ಆಪ್ಷನ್ ಎ ಯು ಕೆ. ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಎ ಎಪ್ಪತ್ತೈದು. ವಿಧಾನ ಪರಿಷತ್ತಿದು ಎಪ್ಪತ್ತೈದು ಜನ ಇದ್ದಾರೆ. ಮಿಷನರೀಸ್ ಆಫ್ ಚಾರಿಟಿಯನ್ನು ಯಾರು ಸ್ಥಾಪನೆ ಮಾಡಿದ್ರು? ಮಿಷನರೀಸ್ ಆಫ್ ಚಾರಿಟಿಯನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ option C Mother Teresa. McMahon line ಯಾವ ಯಾವ ದೇಶಗಳ ನಡುವೆ ಗುರುತಿಸಲಾಗಿದೆ? ಮ್ಯಾಕ್ಮೋಹನ್ ಲೈನ್. ಸರಿಯಾದ ಉತ್ತರ ಭಾರತ ಮತ್ತು ಚೀನಾ. ಭಾರತ ಮತ್ತು ಚೀನಾ ನಡುವೆ ಇದೆ ಇದು. ಭಾರತದ ಪ್ರಥಮ ಭಾಷೆ ಆಧಾರಿತ ಅನುಸಾರವಾದ ರಾಜ್ಯ ಯಾವುದು? So first language based state ಆಗಿ ಯಾವುದು ರೂಪುಗೊಂಡಿತ್ತು ಭಾರತದಲ್ಲಿ? ಸರಿಯಾದ ಉತ್ತರ ಆಪ್ಷನ್ ಎ ಆಂಧ್ರ ಪ್ರದೇಶ್. ಪೊಟ್ಟಿ ಶ್ರೀರಾಮುಲು ಅವರ ಉಪವಾಸ ಸತ್ಯಾಗ್ರಹದ ನಂತರ ಪೊಟ್ಟಿ ಶ್ರೀರಾಮುಲು ಇವರು ಸಾವಿನ ನಂತರ ಉಪವಾಸ ಸತ್ಯಾಗ್ರಹ ಮಾಡಿ ಸಾಯ್ತಾರೆ. ಆ ನಂತರ ಮೊಟ್ಟ ಮೊದಲ ಭಾಷೆ ಆಧಾರಿತ ರಾಜ್ಯವಾಗಿ ಆಂಧ್ರ ಪ್ರದೇಶ ರೂಪುಗೊಳ್ಳುತ್ತೆ. ಸೊ ಭಾರತೀಯ ಸಂವಿಧಾನದಲ್ಲಿ ಮೂಲಭೂತ ಅಧಿಕಾರಗಳ ಕಲಂಗಳು ಯಾವುವು? ಮೂಲಭೂತ ಅಧಿಕಾರಗಳ ಕಲಂ. ಸರಿಯಾದ ಉತ್ತರ ಆಪ್ಷನ್ ಬಿ ಹನ್ನೆರಡರಿಂದ ಮೂವತ್ತೈದು ಮೂಲಭೂತ ಹಕ್ಕುಗಳಿವು.
ಹನ್ನೆರಡರಿಂದ ಮೂವತ್ತೈದು. ಪರಿಸರವನ್ನು ರಕ್ಷಿಸುವುದು ಮತ್ತು ಸುಧಾರಿಸುವುದು ಹಾಗೂ ಅರಣ್ಯ ಮತ್ತು ವನ್ಯಮೃಗಗಳನ್ನು ಕಾಪಾಡುವುದು ಇದು ಯಾವುದಾಗಿದೆ, ಏನಾಗಿದೆ ಇದು? ಸರಿಯಾದ ಉತ್ತರ ಆಪ್ಷನ್ ಸಿ, ರಾಜ್ಯ ನೀತಿ ಸಾಮಾನ್ಯ ನಿರ್ದೇಶಕ ನಿಯಮವಾಗಿದೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಅಧಿವೇಶನದ ಅಧ್ಯಕ್ಷತೆ ವಹಿಸಿದವರು ಯಾರು? ಫಸ್ಟ್ ಸೆಷನ್ ಪ್ರೆಸಿಡೆನ್ಸಿ ಅಧ್ಯಕ್ಷತೆ ವಹಿಸಿದವರು ಯಾರು? ಸರಿಯಾದ ಉತ್ತರ option A W C Banerjee ಅಥವಾ ಉಮೇಶ್ ಚಂದ್ರ ಬ್ಯಾನರ್ಜಿ. ಭಾರತ ಸಂವಿಧಾನದ ಯಾವ ಕಲಂ ಕರ್ನಾಟಕದ ರಾಜ್ಯಕ್ಕೆ ವಿಶೇಷ ಸವಲತ್ತನ್ನು ನೀಡಿದೆ? ಸರಿಯಾದ ಉತ್ತರ option B three seventy one J. Article ಮುನ್ನೂರ ಎಪ್ಪತ್ತ ಒಂದು ಜೆ ಇದೆಯಲ್ಲ, ಇದು ಭಾರತ್ ಕರ್ನಾಟಕಕ್ಕೆ ವಿಶೇಷ ಸವಲತ್ತನ್ನು ಕೊಟ್ಟಿದೆ. Option B is the right answer. ಭಾರತದ ಪ್ರಥಮ ಉಪರಾಷ್ಟ್ರಪತಿ ಯಾರು? ಸರಿಯಾದ ಉತ್ತರ option D doctor Sarvepalli Radhakrishnan. ಇವರು ಭಾರತದ ಪ್ರಥಮ ಉಪರಾಷ್ಟ್ರಪತಿ. ಪ್ರಥಮ ರಾಷ್ಟ್ರಪತಿ ಯಾರು ಕೇಳಿದ್ರೆ ಬಾಬು ರಾಜೇಂದ್ರ ಪ್ರಸಾದ್. ಭಾರತದ ರಾಷ್ಟ್ರೀಯ ಧ್ವಜ ನಿಯಮ ಫ್ಲಾಗ್ ಕೋಡ್ ಆಫ್ ಇಂಡಿಯಾ ಯಾವಾಗಿನಿಂದ ಜಾರಿಗೊಳಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ ಎರಡು ಸಾವಿರದ ಎರಡು. ಇಂಪಾರ್ಟೆಂಟ್ ಕ್ವಶನ್. ಜನವರಿ ಇಪ್ಪತ್ತಾರು ಎರಡು ಸಾವಿರದ ಎರಡರಿಂದ ಭಾರತದಲ್ಲಿ ಫ್ಲಾಗ್ ಕೋಡನ್ನು ಜಾರಿ ಮಾಡಲಾಯಿತು. ಭಾರತದಲ್ಲಿ ಪ್ರಥಮ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಯಾವಾಗ ಘೋಷಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ. Option A is the right answer. ಈ ಕೆಳಗಿನವರಲ್ಲಿ ಭಾರತದ ಉಪರಾಷ್ಟ್ರಪತಿಯಾಗಿ ಯಾರು ಇರಲಿಲ್ಲ? ಉಪರಾಷ್ಟ್ರಪತಿ ಆಗದೇ ಇದ್ದವರು ಯಾರು ಅಂತೇಳಿ. ಸರಿಯಾದ ಉತ್ತರ option D Giani Zail Singh. N W R ಸಿಯ ಪೂರ್ಣ ವಿಸ್ತರಣೆ ಏನು? ಎನ್ ಡಬ್ಲ್ಯೂ ಆರ್ ಸಿ ಇದರ ಅಬ್ರಿವೇಷನ್ ಏನು ಅಂತ ಕೇಳ್ತಾರೆ. ಸೊ ಎನ್ ಡಬ್ಲ್ಯೂ ಆರ್ ಸಿಯ ಅಬ್ರಿವೇಷನ್ ಏನು ಅಂತ ಕೇಳಿದ್ರೆ ಸರಿಯಾದ ಉತ್ತರ option A National Water Resources Council. National Water Resources Council. So ಮೂಲಭೂತ ಅಧಿಕಾರಗಳು ಕ್ಷೇಮಾಭಿವೃದ್ಧಿಯನ್ನು ಪ್ರೋತ್ಸಾಹಿಸುವುದು ಏನನ್ನ? ಸರಿಯಾದ ಉತ್ತರ ಆಪ್ಷನ್ ಎ ವ್ಯಕ್ತಿಗತ ಕ್ಷೇಮಾಭಿವೃದ್ಧಿಯನ್ನು ಮೂಲಭೂತ ಹಕ್ಕುಗಳು ಪ್ರೋತ್ಸಾಹಿಸ್ತವೆ. ವ್ಯಕ್ತಿಗತವಾದಂತಹ ಅಭಿಪ್ರಾಯವನ್ನ, ಕ್ಷೇಮಾಭಿವೃದ್ಧಿಯನ್ನ. ಯಾವ ದೇಶದಲ್ಲಿ ಏಕರೂಪ ನಮೂನೆಯ ಸರ್ಕಾರವಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ಯಾವ ಕಲಂ ಅನ್ವಯ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಜಾರಿಗೊಳಿಸಲಾಗುತ್ತೆ? ಆಪ್ಷನ್ ಬಿ ಮುನ್ನೂರ ಐವತ್ತಾರನೇ ಕಲಂ. Option B is the right answer. ಭಾರತದ ಪ್ರಥಮ ನಾಗರಿಕ ಯಾರು? ಮೊದಲ ಪ್ರಜೆ ಅಂತೀವಲ್ಲ, ಸೊ ಭಾರತದ ಪ್ರಥಮ ಪ್ರಜೆ ಅಥವಾ ಪ್ರಥಮ ನಾಗರಿಕ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ರಾಷ್ಟ್ರಪತಿ.
ರಾಜ್ಯದ ಅತಿ ಉಚ್ಚ ಕಾನೂನು ಅಧಿಕಾರಿ ಯಾರು? ರಾಜ್ಯದ ಸರ್ವೋಚ್ಚ ಕಾನೂನು ಅಧಿಕಾರಿ ಅಂತೇಳಿ ಯಾರನ್ನ ಕರಿತೀವಿ? ಸರಿಯಾದ ಉತ್ತರ option D advocate general, A G ಅಂತ ಕರಿತೀವಲ್ಲ. ಸೊ ಎ ಜಿ ಅವರು ಭಾರತದ ಸರ್ವೋಚ್ಚ ಕಾನೂನು ಅಧಿಕಾರಿ ಆಗಿದ್ದಾರೆ. ರಾಷ್ಟ್ರೀಯ ಮತದಾರರ ದಿನ ಎಂದು ಯಾವಾಗ ಆಚರಿಸಲಾಗುತ್ತೆ? ನ್ಯಾಷನಲ್ ವೋಟರ್ಸ್ ಡೇ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಜನವರಿ ಇಪ್ಪತ್ತೈದು. ಇದನ್ನ ನ್ಯಾಷನಲ್ ವೋಟರ್ಸ್ ಡೇ ಅಂತೇಳಿ ಆಚರಣೆ ಮಾಡಲಾಗುತ್ತೆ. ಇದು ಭಾರತದಲ್ಲಿ ಚುನಾವಣಾ ಆಯೋಗ ಜಾರಿಗೆ ಬಂದ ವರ್ಷ, ಜಾರಿಗೆ ಬಂದ ದಿನಾಂಕ ಚುನಾವಣಾ ಆಯೋಗ. ಆ ನೆನಪಿಗೆ ಪ್ರತಿ ವರ್ಷ ಜನವರಿ ಇಪ್ಪತ್ತೈದರಂದು ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ಆಚರಿಸಲಾಗುತ್ತೆ. ಮಾಲ್ಡೀವ್ಸ್ನಿಂದ ಲಕ್ಷದ್ವೀಪವನ್ನು ಬೇರೆ ಮಾಡುವಂಥ ಕಡಲ್ಗಾಲುವೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಎಂಟು ಡಿಗ್ರಿ ಕಾಲುವೆ. Option B is the right answer. ಒಬ್ಬ ವ್ಯಕ್ತಿ ಒಂದೇ ಸಮಯದಲ್ಲಿ ಸಂಸತ್ತಿನ ಎರಡೂ ಸಭೆಯ ಸದಸ್ಯನಾಗಲಾರ, ಇದಕ್ಕೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಆಪ್ಷನ್ ಬಿ ದ್ವಿಸದಸ್ಯತ್ವ. ರಾಜ್ಯಸಭೆಯ ಸಭಾಪತಿ ಚೇರ್ಮನ್ ಯಾರಾಗಿರ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ ಉಪರಾಷ್ಟ್ರಪತಿ. ಸಿ ಎ ಜಿ ಇದರ ಪೂರ್ಣ ವಿಸ್ತರಣೆಯನ್ನು, ಸಿ ಎ ಜಿಯ ಪೂರ್ಣ ವಿಸ್ತರಣೆಯನ್ನು ಕೇಳಿದ್ರೆ controller and auditor general, controller and auditor general. Option B is the right answer. ಪ್ರತಿ ಐದು ವರ್ಷಕ್ಕೆ ಹಣಕಾಸು ಆಯೋಗವನ್ನು ರಚನೆ ಮಾಡುವವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಭಾರತದ ರಾಷ್ಟ್ರಪತಿಗಳು. Option A is the right answer. Appiko ಆಂದೋಲನವನ್ನು ಪ್ರಾರಂಭಿಸಿದವರು ಯಾರು? ಅಪ್ಪಿಕೋ ಚಳುವಳಿ ಕರ್ನಾಟಕದಲ್ಲಾಗುತ್ತೆ ಇದು. ಚಿಪ್ಕೋ ಚಳುವಳಿಯ ರಿಲೇಟ್ ಸೇಮ್ ಚಳುವಳಿ ಇದು. ಕರ್ನಾಟಕದಲ್ಲಿ ಇದನ್ನು ಆರಂಭಿಸಿದವರು ಯಾರು ಕೇಳಿದ್ರೆ ಆಪ್ಷನ್ ಎ ಪಾಂಡುರಂಗ ಹೆಗಡೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಗುತ್ತೆ ಇದು, ಶಿರ್ಸಿಯಲ್ಲಿ. ಸೊ ಚಿಪ್ಕೋ ಚಳುವಳಿ ಮೇಧಾ ಪಾಟ್ಕರ್ ಇದ್ರೆ ಅಪ್ಪಿಕೋ ಚಳುವಳಿ ಪಾಂಡುರಂಗ ಹೆಗಡೆ. ಪೆರಿಯಾರ್ ಟೈಗರ್ ರಿಸರ್ವ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಕೇರಳ. ಕೆಳಗಿನವುಗಳಲ್ಲಿ ರಾಷ್ಟ್ರೀಯ ತೇವಾಂಶ ಭೂಮಿ ಸಂರಕ್ಷಣೆ ಕಾರ್ಯಕ್ರಮದಡಿ ಗುರುತಿಸಲಾಗಿರುವ ಕರ್ನಾಟಕದ ವೆಟ್ಲ್ಯಾಂಡ್ ತೇವಾಂಶ ಭೂಮಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಬೋನಾಲ್. ಒಂದು ರಾಜ್ಯ ಹಲವು ಜಗತ್ತುಗಳು ಇದು ಯಾವ ರಾಜ್ಯಕ್ಕೆ ರಿಲೇಟೆಡ್ ಆಗಿದೆ? ಇದೊಂದು ಟೂರಿಸಂ ರಿಲೇಟೆಡ್ ಆಗಿರುವಂಥ ಕೋಟ್. ಸೊ ಇದು ಯಾವ ರಾಜ್ಯದ್ದು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಕರ್ನಾಟಕದ್ದು. ಒನ್ ಸ್ಟೇಟ್ ಮೆನಿ ವರ್ಲ್ಡ್ ಅಂತೇಳಿ, ಒಂದು ರಾಜ್ಯ ಹಲವು ಜಗತ್ತುಗಳು. ಈ ಕೆಳಗಿನವುಗಳಲ್ಲಿ ಭಾರತದ ಸರ್ವೋಚ್ಚ ಪರ್ವತ ಶಿಖರ ಯಾವುದು? ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತೇಳಿ ಸರಿಯಾದ ಉತ್ತರ option B Mount K two. ಇದಕ್ಕೆ ಗಾಡ್ವಿನ್ ಆಸ್ಟಿನ್ ಅಂತ ಕೂಡ ಕರೀತಾರೆ, ಗಾಡ್ವಿನ್ ಆಸ್ಟಿನ್.
ಚಿಲ್ಕೋ ಸರೋವರ ಎಲ್ಲಿದೆ? ಸರಿಯಾದ ಉತ್ತರ ಚಿಲ್ಕಾ ಸರೋವರ ಇರೋದು ಒಡಿಸ್ಸಾದಲ್ಲಿ. Option A is the right answer. ಕರ್ನಾಟಕದಲ್ಲಿ ಮಾನ್ಸೂನ್ ಪೂರ್ವ ತುಂತುರು ಮಳೆಯನ್ನು, ಮಾನ್ಸೂನ್ಗಿಂತ ಬಿಫೋರ್ ಮೊದಲು ಬರುವಂಥ ತುಂತುರು ಮಳೆಯನ್ನು ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಇದಕ್ಕೆ ಚೆರ್ರಿ ಅರಳುವುದು, ಚೆರ್ರಿ ಬ್ಲಾಸಮ್ ಅಂತ ಕರಿತೀವಿ. Cherry blossom. Option B is the right answer. ಜಗತ್ತಿನ ಕಾಫಿ ಪಾತ್ರೆ ಅಂತೇಳಿ ಯಾವುದಕ್ಕೆ ಕರಿತೀವಿ? ಜಗತ್ತಿನ ವರ್ಲ್ಡ್ ಕಾಫಿ ಪಾಟ್ ಅಂತೇಳಿ ಯಾವುದನ್ನು ಕರಿತೀವಿ? ಸರಿಯಾದ ಉತ್ತರ ಆಪ್ಷನ್ ಎ ಬ್ರೆಜಿಲ್. ಬ್ರೆಜಿಲ್ ದೇಶವನ್ನ ವರ್ಲ್ಡ್ ಕಾಫಿ ಪಾಟ್ ಅಂತೇಳಿ ಕರಿತೀವಿ. ಬಾದಾಮಿಗಿದ್ದ ಗತಕಾಲದ ಹಿಂದಿನ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಬಿ ವಾತಾಪಿ. ಬೇಲೂರಿನ ಚನ್ನಕೇಶವ ಮಂದಿರ ಯಾವ ರೀತಿಯ ಮಂದಿರವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಇದೊಂದು ಏಕಕೂಟ ಮಂದಿರ. ಮೈಕ್ರೋಚಿಪ್ಸ್ಗಳನ್ನು ತಯಾರಿಸಲು ಯಾವ ಧಾತುವನ್ನು ಉಪಯೋಗಿಸುತ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ ಸಿಲಿಕಾನ್. ಮೈಕ್ರೋಚಿಪ್ಸ್ ಇದು ಕಂಪ್ಯೂಟರ್ಗಳಲ್ಲಿ ಬಳಕೆ ಆಗುತ್ತೆ. ಸೊ ಕಂಪ್ಯೂಟರ್ಸ್ನ ಮೈಕ್ರೋಚಿಪ್ನ ಬಳಕೆಗೆ ಸಿಲಿಕಾನ್ನ ಉಪಯೋಗಿಸಲಾಗುತ್ತೆ. ಇವುಗಳಲ್ಲಿ ಯಾವುದು ಝೈದ್ ಕ್ರಾಪ್ ಆಗಿದೆ, ಝೈದ್ ಬೆಳೆಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಸೌತೆಕಾಯಿ. ಇದೊಂದು ಝೈದ್ ಬೆಳೆಯಾಗಿದೆ. ಶ್ರೇಷ್ಠ ಗುಣಮಟ್ಟದ ಲೋಹದ ಅದಿರು ಯಾವುದು? ಸರಿಯಾದ ಉತ್ತರ option D magnetite. Hematite, magnetite, limonite, siderite ಇವೆಲ್ಲವೂ ಕೂಡ ಕಬ್ಬಿಣದ ಅದಿರುಗಳು. ಸೊ ಇವುಗಳಲ್ಲಿ ಶ್ರೇಷ್ಠ ಗುಣಮಟ್ಟ, ಅತ್ಯಂತ ಗುಣಮಟ್ಟ ಇರೋದು ಯಾವುದು ಕೇಳಿದ್ರೆ ಮ್ಯಾಗ್ನಟೈಟ್. ಜಗತ್ತಿನ ಅತಿ ತಗ್ಗಾದ ಪ್ರದೇಶ, ಲೋಯೆಸ್ಟ್ ಪಾಯಿಂಟ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಮೃತ ಸರೋವರ. Option B is the right answer. ಕೊನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಜಲಚರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಡಾಲ್ಫಿನ್ ಅಥವಾ ಗಂಗಾ ನದಿಯ ಡಾಲ್ಫಿನ್. ಸ್ನೇಹಿತರೆ, ಇದು P D O exam ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಹೆಚ್ಚಿನ ಮಾದರಿ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ, ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.